ಇಂದಿನಿಂದ ಬಿಸಿಯೇರುತ್ತೆ ಸಂಸತ್ನ ಚಳಿಗಾಲದ ಅಧಿವೇಶನ. ಅದಾನಿ ಲಂಚ ಹಗರಣದ ಬಗ್ಗೆ ಪ್ರಸ್ತಾಪ ಮಾಡೋದಕ್ಕೆ ಈಗಾಗಲೇ ವಿಪಕ್ಷಗಳ ತಯಾರಿ ಆಗಿದೆ. ಕಾಂಗ್ರೆಸ್ ಡಿಎಂಕೆಯಿಂದ ಅದಾನಿ ಕುರಿತ ಚರ್ಚೆಗೆ ನೋಟಿಸ್. ಕಾಂಗ್ರೆಸ್ ಡಿಎಂಕೆ ಈಗ ತಯಾರಿಯನ್ನ ಮಾಡ್ಕೊಂಡಿರೋದು. ಅದಾನಿ ಕುರಿತು ಇವತ್ತು ಚರ್ಚೆ ಆಗುತ್ತೆ. ಜೊತೆಗೆ ಸಂಭಲ್ನ ಹಿಂಸಾಚಾರ, ಮಣಿಪುರ ಹಿಂಸಾಚಾರದ ಬಗ್ಗೆ ಕೂಡ ಚರ್ಚೆ ಮಾಡೋದಕ್ಕೆ ಈಗ ಸಿದ್ಧತೆಗಳಾಗ್ತಾ ಇದೆ. ಇಂಡಿಯಾ ಕೂಟದ ನಾಯಕರಿಂದ ಪೂರ್ವಭಾವಿ ಸಭೆ ಆಗಿದೆ. ಇವತ್ತೇನೇನು ಯಾವ ವಿಚಾರವನ್ನು ಎತ್ಕೊಳ್ಬೇಕು, ಮಲ್ಲಿಕಾರ್ಜುನ ಖರ್ಗೆ ಎಐಸಿಸಿ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಇವತ್ತು ಮೀಟಿಂಗ್ ಆಗಿದೆ. ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ವಿಚಾರಗಳ ಬಗ್ಗೆ, ಅಂದರೆ ಯಾವ ವಿಚಾರನ ಹೈಲೈಟ್ ಮಾಡಬೇಕು ಅಂತ ಮೀಟಿಂಗ್ ಆಗಿದೆ. ಅದಾನಿ ಲಂಚ ಹಗರಣದ ಬಗ್ಗೆ ಪ್ರಸ್ತಾಪಕ್ಕೆ ವಿಪಕ್ಷಗಳು ಈಗ ತಯಾರಿ ಮಾಡಿರೋದು. ಕಾಂಗ್ರೆಸ್ ಡಿಎಂಕೆ ಮುಖ್ಯವಾಗಿ ಅದಾನಿ ವಿಚಾರವನ್ನ ಕೂಡಲೇ ತೆಗೆದುಕೊಳ್ಬೇಕು ನಾವು, ಅಧಿವೇಶನ ಆರಂಭ ಆಗ್ತಿದ್ದ ಹಾಗೇನೆ. ಈಗಾಗಲೇ Rahul Gandhi ಲೋಕಸಭೆಯ ವಿರೋಧ ಪಕ್ಷದ ನಾಯಕರು ಹೇಳಿದರು, ಗೌತಮ್ ಅದಾನಿ ವಿರುದ್ಧ ಅಮೆರಿಕದಲ್ಲಿ ಆರೋಪ ಹೊರಿಸಿದಂಥ ಕೆಲವು ತಾಸುಗಳ ನಂತರ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿ ಅವರು ಹೇಳಿದ್ರು, ಕೂಡಲೇ ಬಂಧಿಸಬೇಕು ಗೌತಮ್ ಅದಾನಿಯನ್ನ, ಕೂಡಲೇ ಬಂಧಿಸಬೇಕು ಅನ್ನೋ ಒತ್ತಾಯವನ್ನ ಮಾಡಿದ್ರು. ಸೊ ಇದೀಗ ಅಧಿವೇಶನದಲ್ಲೂ ಕೂಡ ಇದು ದೊಡ್ಡ ಮಟ್ಟದಲ್ಲಿ ಪ್ರತಿಧ್ವನಿಸುವ ನಿರೀಕ್ಷೆ ಇದೆ. ನಮ್ಮ ದೆಹಲಿಯ ಪ್ರತಿನಿಧಿ ಹರೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಹರೀಶ್, ಈಗ ಚಳಿಗಾಲದ ಅಧಿವೇಶನ ಆದ್ರೆ ಇಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಬಿಸಿ ಏರುವಂತಹ ಸಾಧ್ಯತೆ ಯಾಕಿದೆ ಅಂತಂದ್ರೆ ಅನೇಕ ಇಶ್ಯೂಗಳಿದೆ ಮಾತನಾಡೋದಕ್ಕೆ, ಮುಖ್ಯವಾಗಿ ಅದಾನಿ ವಿಚಾರ, ಹಾಗೆ ಅಲ್ಲಲ್ಲಿ ನಡೆದಂತ ಈ ಸಂಭಾಲ್ನ ಹಿಂಸಾಚಾರ ಇರ್ಬೋದು, ಮಣಿಪುರದ ವಿಚಾರ ಇರ್ಬೋದು. ಸೊ ವಿಪಕ್ಷಗಳ ತಯಾರಿ ಹೇಗಿದೆ, ಏನ್ ನಿರೀಕ್ಷೆ ಮಾಡ್ಬೋದು ಇವತ್ತಿನ ಒಂದು ಕಲಾಪದಲ್ಲಿ?
ಹೌದು ಅವಿನಾಶ್, ಸೋಮವಾರದಿಂದ ಅಧಿವೇಶನ ಆರಂಭ ಆಗಿರುವಂತದ್ದು ಸಂಸತ್ ಚಳಿಗಾಲದ ಅಧಿವೇಶನ. ಈ ಸಂಸತ್ ಚಳಿಗಾಲದ ಅಧಿವೇಶನ ಆರಂಭ ಆಗಿ 2 ದಿವಸ ಆದ್ರೂ ಕೂಡ ಇವತ್ತು ಚಳಿಗಾಲದ ಅಧಿವೇಶನದಲ್ಲಿ ಬಿಸಿ ಇರುತ್ತೆ. ಇವತ್ತು ರಿಯಲ್ ಫೈಟ್ ಸಂಸತ್ನಲ್ಲಿ ಶುರು ಆಗುತ್ತೆ. ಯಾಕಂತಂದ್ರೆ ಅದಾನಿ ವಿಚಾರದವಾಗಿ ಲಂಚ ಪ್ರಕರಣ ಏನಿದೆ, ಆ ಲಂಚ ಪ್ರಕರಣದ ವಿಚಾರವಾಗಿ ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲಿ ಪ್ರಸ್ತಾಪವನ್ನ ಮಾಡಲಿಕ್ಕೆ ಈಗ ವಿರೋಧ ಪಕ್ಷಗಳು ನೋಟಿಸ್ ಅನ್ನ ಕೊಟ್ಟಿರುವಂತಹದ್ದು. ಮುಖ್ಯವಾಗಿ ಕಾಂಗ್ರೆಸ್, DMK, TMC ಪಕ್ಷಗಳು ನೋಟಿಸ್ ಅನ್ನ ಕೊಟ್ಟಿರುವಂತಹದ್ದು. ಅಮೆರಿಕದ ಸೆಕ್ಯೂರಿಟೀಸ್ ಅಂಡ್ ಎಕ್ಸ್ಚೇಂಜ್ ಕಂಪನಿ ಮಾಡಿರುವಂತಹ ಆರೋಪ ಏನಿದೆ ಮತ್ತೆ ಆ ಪ್ರಕರಣವನ್ನ ಅಮೆರಿಕ ಕೋರ್ಟ್ ಗಂಭೀರವಾಗಿ ಪರಿಗಣಿಸಿದೆ. ಅರೆಸ್ಟ್ ವಾರೆಂಟ್ ಅನ್ನು ಕೂಡ ಅದಾನಿ ಮತ್ತೆ ಇನ್ನಿತರ 8 ಆರೋಪಿಗಳಿಗೆ ನೋಟಿಸ್ ಅನ್ನ ಕೊಟ್ಟಿರುವಂತಹದ್ದು. ಇಂತಹ ಸಂದರ್ಭದಲ್ಲಿ ಇದು ಭಾರತಕ್ಕೆ ಬಹಳಷ್ಟು ದೊಡ್ಡ ಮುಜುಗರ ಆಗಿದೆ. ಮತ್ತೆ ಭಾರತದ ಅಧಿಕಾರಿಗಳಿಗೆ ಲಂಚ ನೀಡಲಾಗಿದೆ ಅನ್ನುವಂತಹ ಆರೋಪ ಏನಿದೆ, ಈ ಆರೋಪದ ಬಗ್ಗೆ ಒಂದು ಸೂಕ್ತವಾದ ತನಿಖೆ ಆಗ್ಲೇಬೇಕು ಮತ್ತೆ ಅದಾನಿ ಅವರನ್ನ ಬಂಧಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಹಿಂದೆ Rahul Gandhi ಅವರು ಒತ್ತಾಯ ಮಾಡಿದ್ರು. ಅದೇ ರೀತಿಯಾದಂತಹ ಒತ್ತಾಯ ಇವತ್ತು ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲಿ ಪ್ರಸ್ತಾಪ ಆಗ್ಲಿಕ್ಕೆ ಸಿದ್ಧತೆ ನಡೆದಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈಗ ಸಂಸತ್ ಅಧಿವೇಶನ ಆರಂಭ ಆಗುತ್ತೆ, ಲೋಕಸಭೆ ರಾಜ್ಯಸಭೆ ಆರಂಭ ಆಗುತ್ತೆ. ಆರಂಭದಲ್ಲಿಯೇ ವಿರೋಧ ಪಕ್ಷದ ನಾಯಕ Rahul Gandhi ಅವರು ಪ್ರಸ್ತಾಪವನ್ನ ಮಾಡ್ತಾರೆ. ಪ್ರಸ್ತಾಪವನ್ನ ಮಾಡಿದಾಗ ದೊಡ್ಡ ಕೋಲಾಹಲ ಏಳುವಂತಹ ಸಾಧ್ಯತೆ ಇದೆ. ಮತ್ತೆ ಆಡಳಿತ ಪಕ್ಷದವರು ಕೂಡ ಅದಾನಿಯ ಸಮರ್ಥನೆಗೆ ಮುಂದಾಗುವಂತಹ ಸಾಧ್ಯತೆ ಇದೆ. ಮುಖ್ಯವಾಗಿ ವಿವಿಧ ರಾಜ್ಯಗಳಲ್ಲಿ ಅದಾನಿ ಲಂಚವನ್ನ ಕೊಟ್ಟಿದ್ರು ಅನ್ನುವಂಥ ಆರೋಪ ಏನಿದೆ, ಮತ್ತೆ ಆಂಧ್ರ ಪ್ರದೇಶ ಸರ್ಕಾರಕ್ಕೆ ಲಂಚವನ್ನ ಕೊಟ್ಟಿದ್ರು, ಅದ್ರ ಜೊತೆಗೆ ತಮಿಳುನಾಡು ಸರ್ಕಾರಕ್ಕೆ ಲಂಚ ಕೊಟ್ಟಿದ್ರು ಅನ್ನುವಂಥ ಆರೋಪ, ಮತ್ತೆ ಜಮ್ಮು ಕಾಶ್ಮೀರ ಸರ್ಕಾರ ಆಗಿರ್ಬೋದು, ಒಡಿಶಾ ಸರ್ಕಾರ ಆಗಿರ್ಬೋದು, ಈ ಒಂದು ಸರ್ಕಾರಗಳಿಗೆ ತನ್ನ
ಎಸ್, ಹಾಗೆ ಸಂಪರ್ಕದಲ್ಲಿ ಹರೀಶ್, ಈಗ ನೇರ ಪ್ರಸಾರ ನೋಡೋಣ.
माननीय अध्यक्ष जी, आज सोशल मीडिया और ओटीटी प्लेटफॉर्म का जो युग है, इसमें जो पुराने कई इंस्टीट्यूशंस थे, डेमोक्रेटिक इंस्टीट्यूशंस, और जो एक प्रेस का एक प्रकार था, जिस प्रकार से एडिटोरियल कंटेंट होता था, एडिटोरियल चेक होता था, कोई भी चीज छप रही है वो सही है गलत है, उसके बारे में पूरा एक निर्णय लेके मीडिया के अंदर लाया जाता था, वो एडिटोरियल चेक आज खत्म हो गया है। उस एडिटोरियल चेक के खत्म होने के कारण आज सोशल मीडिया एक तरफ से फ्रीडम ऑफ प्रेस का एक बहुत बड़ा माध्यम है, लेकिन साथ ही साथ दूसरी तरफ एक अनकंट्रोल्ड एक्सप्रेशन जिसमें कई तरह के वल्गर कंटेंट वगैरह भी आते हैं। अभी जो एग्जिस्टिंग कानून है माननीय अध्यक्ष जी, उसको निश्चित तौर पे और कड़ा करने की जरूरत है और मैं निवेदन करूंगा इसके ऊपर एक कंसेंसस बने।
मान्य सदस्यगण, पहली बार मान्य सदस्य अपनी बात सदन में रख रहे हैं।
Sir, I've got a supplementary question.
नए सदस्य है, प्रश्नकाल है, आप प्रश्नकाल चलने दें। आपका जो विषय है प्रश्नकाल के बाद चर्चा पर बात करेंगे। आप प्रश्नकाल चलने दें, आप सदन नहीं चलने देना चाहते, सदन में गतिरोध पैदा करना चाहते हैं। सदन चले, मर्यादा से चले। सभी मान्य सदस्यों को अपनी बात कहने का पर्याप्त समय पर्याप्त अवसर दो। आप भी को भी अपनी बात रखने का पर्याप्त समय पर्याप्त अवसर दिया जाएगा। पहली बार मान्य सदस्य के प्रश्न है, पहली बार चुनकर आए हैं। मेरा आपसे आग्रह है कि सदन को चलने दें, अपनी अपनी सीट पर जाकर विराजें। सप्लीमेंट।
इस तरह के आपत्तिजनक सामग्री के प्रसार में विदेशी प्लेटफॉर्म्स और ओटीटी प्लेटफॉर्म्स की जो भूमिका आती है, क्या सरकार ऐसे प्लेटफॉर्म्स को जवाबदेह बनाने और भारत के कानूनों के तहत उनके संचालन को नियंत्रित करने के लिए कोई नई नीति लाने पर विचार कर रही है?
सरकार को बहुत ठोस कदम उठाने चाहिए, बहुत अच्छे कानून बनाने चाहिए, because इससे जो हमारा जो सामाजिक ढांचा है, जो हमारी हिंदू संस्कृति है, जो हमारी भारतीय संस्कृति है, उसको बहुत चोट पहुंचती है। आज हम जब घर में बैठकर टेलीविजन देखते हैं या सोशल मीडिया पर कुछ भी देखते हैं तो वो परिवार के साथ बैठकर हम नहीं देख पाते। इससे हमारे नैतिक मूल्यों का बहुत बुरी तरह से ह्रास हुआ है। सरकार को पूरी तरह इस बारे में ठोस कदम उठाने चाहिए और जो भी कंटेंट प्रोवाइडर्स हैं, जो भी विदेशी प्लेटफॉर्म्स हैं, उन सबको भी संचालन के रूप में लाना चाहिए। धन्यवाद।
मान्यवर अध्यक्ष जी, मान्यवर सांसद,
माननीय, आप शॉर्ट में देते जवाब।
हाँ सर, मान्यवर सांसद महोदय ने बहुत महत्वपूर्ण विषय उठाया है। जिन ज्योग्राफी से, जिन कंट्रीज से सोशल मीडिया के ये प्लेटफॉर्म्स निकले हैं, वहाँ की सेंसिटिविटी और अपने देश की सेंसिटिविटी में बहुत बड़ा फर्क है। और ये इस तरह का डिबेट आज दुनिया के करीब करीब हर देश में, इसीलिए मेरा निवेदन है माननीय अध्यक्ष जी कि जो अपनी पार्लियामेंट की स्टैंडिंग कमेटी है वो भी इस विषय को उठाए और इस विषय पे समाज में कंसेंसस हो और इसमें और कड़े कानून बने।
माननीय सदस्य, प्रश्नकाल महत्वपूर्ण समय है और आप सबका समय है। सरकार की जवाब देते होती है, सरकार जवाब देती है। आप प्रश्नकाल को चलने दें। आपको हर मुद्दे पर, हर बात पर चर्चा करने का पर्याप्त अवसर दिया जाएगा। मैं पुनः आग्रह कर रहा हूं, प्रश्नकाल महत्वपूर्ण समय होता है, आप सदन में चलने दें। आप नियोजित तरीके से सदन में गतिरोध पैदा करना चाहते हैं, ये उचित नहीं है। सदन की कार्रवाई आज 12 बजे तक के लिए स्थगित की जाती है।
ಇದು 12 ಗಂಟೆಯ ತನಕ ಈಗ ಅಲ್ಲಿ ಮುಂದೂಡಲಾಗಿದೆ ಅಂತ ತಿಳಿಸಿದ್ರು. ಸದ್ಯಕ್ಕೆ ನೀವು ಗಮನಿಸೋದಾದ್ರೆ ಹಲವಾರು ವಿಚಾರಗಳಿವೆ ಗದ್ದಲ ಮೂಡಿಸ್ತಾ ಇದೆ. ಈಗ ವಿಧೇಯಕಗಳ ಮಂಡನೆ ವಿಚಾರವಾಗಿರಬಹುದು, ವಿಪಕ್ಷಗಳಿಂದ ಪ್ರತಿಭಟನೆ ಆರಂಭ ಆಗಿದೆ. ಸೊ ಲೋಕಸಭಾ ಕಲಾಪವನ್ನು ಸದ್ಯಕ್ಕೆ ಮುಂದೂಡಲಾಗಿದೆ ಅಂತ ಈಗ ಸ್ಪೀಕರ್ ಹೇಳಿದ್ದಾರೆ. ಸೊ ಸದ್ಯಕ್ಕೆ ಸಂಬಲ್ ಹಿಂಸಾಚಾರ, ಮಣಿಪುರ ವಿಚಾರ, ಇನ್ನು ಅದಾನಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಅಲ್ಲಿ ಧ್ವನಿ ಎತ್ತಲಾಗ್ತಾ ಇದೆ. ಇನ್ನು ವಿಧೇಯಕಗಳ ಮಂಡನೆ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿ ಓಂ ಬಿರ್ಲಾ ಅವರು ಕೂಡ ತಿಳಿಸಿದ್ರು, ಪ್ರಶ್ನೋತ್ತರ ಕಾಲ ಏನಿರುತ್ತೆ ಆ ಸಂದರ್ಭದಲ್ಲಿ ನಿಮ್ಮ ಪ್ರಶ್ನೆಗಳನ್ನ, ಏನೇನು ಪ್ರಶ್ನೆಗಳನ್ನ ಸರ್ಕಾರಕ್ಕೆ ಕೇಳೋದಿದೆ ಎಲ್ಲಕ್ಕೂ ಕೂಡ ಅವಕಾಶ ಇದೆ, ದಯವಿಟ್ಟು ಗದ್ದಲ ಮಾಡಬೇಡಿ ಅಂತ ಅಲ್ಲಿ ವಿಪಕ್ಷಗಳ ನಾಯಕರಿಗೆ ತಿಳಿಸಿದ್ರು, ಸದಸ್ಯರಿಗೆ. ಸೊ ಭಾರೀ ಗದ್ದಲ ಹಿನ್ನೆಲೆ ಲೋಕಸಭಾ ಕಲಾಪವನ್ನ ಮುಂದೂಡಲಾಗಿದೆ. ಭಾರೀ ಗದ್ದಲ ಆರಂಭ ಆಯಿತು ಇವತ್ತು ಬೆಳಗ್ಗೆನೆ. ಭಾರೀ ಗದ್ದಲ ಹಿನ್ನೆಲೆ ಲೋಕಸಭೆ ಕಲಾಪವನ್ನ ಈಗ ಮುಂದೂಡಲಾಗಿದೆ, 12 ಗಂಟೆಗೆ ಮುಂದೂಡಲಾಗಿದೆ. ಸೊ ವಿಪಕ್ಷಗಳು ಆರಂಭದಿಂದಲೇ ಏನು ಕೇಂದ್ರ ಸರ್ಕಾರದ ಸದಸ್ಯರು ವಿಚಾರಗಳನ್ನು ಸ್ಪಷ್ಟಪಡಿಸ್ತಾ ಇದ್ರು, ವಿಧೇಯಕ ಮಂಡನೆಗೆ ಸಂಬಂಧಪಟ್ಟ ಹಾಗೆ ತಿಳಿಸ್ತಾ ಇದ್ರು. ಆದರೆ ವಿಪಕ್ಷ ನಾಯಕರ ಸದಸ್ಯರ ಗದ್ದಲ ಹೆಚ್ಚಾದಂತಹ ಕಾರಣ ಮಧ್ಯಾಹ್ನ 12 ಗಂಟೆಗೆ ಲೋಕಸಭೆಯ ಕಲಾಪವನ್ನು ಮುಂದೂಡಿಕೆ ಮಾಡಲಾಗಿದೆ. ಸ್ಪೀಕರ್ ಓಂ ಬಿರ್ಲಾ ಇದರ ಬಗ್ಗೆ ತಿಳಿಸಿದರು. ಮಧ್ಯಾಹ್ನ 12 ಗಂಟೆಗೆ ಲೋಕಸಭೆ ಕಲಾಪ ಮುಂದೂಡಿಕೆ ಆಗಿದೆ. ನಿಮ್ಮ ಯಾವುದೇ ಪ್ರಶ್ನೆಗಳಿದ್ರೂ ಕೂಡ ಯಾವುದೇ ವಿಚಾರವನ್ನ ಈಗ ಮಂಡಿಸೋದಕ್ಕೆ ನಿಮಗೆ ಅವಕಾಶ ಇದೆ, ದಯವಿಟ್ಟು ಗದ್ದಲ ಮಾಡಬೇಡಿ. ಇದು ಬಹಳ ಅಮೂಲ್ಯವಾದಂತಹ ಸಮಯ, ಜನರ ಸಮಸ್ಯೆ, ರಾಷ್ಟ್ರದಲ್ಲಿರುವಂತಹ ಸಮಸ್ಯೆಯನ್ನ ಮಂಡನೆ ಮಾಡೋದಕ್ಕೆ ಅಂತ ಹರೀಶ್ ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ರು. ಹರೀಶ್, ಈಗ ನಾವು ಗಮನಿಸ್ತಾ ಇದ್ವಿ ಕಲಾಪದ ಆರಂಭದಲ್ಲೇ ಬೆಳಗ್ಗೆಯಿಂದಲೇ ಗದ್ದಲ ಗಲಾಟೆ ಹೆಚ್ಚಾಗ್ತಾ ಇದೆ. ಸೊ ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆರಂಭದಲ್ಲಿ ಗಲಾಟೆ ಶುರುವಾಯಿತು ಅಥವಾ ಗದ್ದಲ ಶುರುವಾಗಿದ್ದು, ಸದ್ಯಕ್ಕೆ ಮತ್ತೆ 12 ಗಂಟೆಗೆ ಮುಂದೂಡಿಕೆ ಮಾಡಲಾಗಿದೆ. 12 ಗಂಟೆಗೂ ಕೂಡ ಇದನ್ನೇ ಮತ್ತೆ ನಾವು ನಿರೀಕ್ಷೆ ಮಾಡಬಹುದು ಅಂತ ಅನಿಸ್ತಾ ಇದೆ ಇವತ್ತು.
ಹೌದು ಅವಿನಾಶ್, ಇದನ್ನ ನಿರೀಕ್ಷೆ ಮಾಡಬಹುದು. ಮೊದಲೇ ಹೇಳಿದಂತೆ ಇವತ್ತು ಖಂಡಿತವಾಗಿಯೂ ಸದನದಲ್ಲಿ ಕೋಲಾಹಲ ಆಗುತ್ತೆ, ಲೋಕಸಭೆಯಲ್ಲಿ ಕೋಲಾಹಲ ಆಗುತ್ತೆ ಅನ್ನುವಂಥದ್ದನ್ನ ಹೇಳಿದ್ವಿ. ಅದೇ ರೀತಿಯಾಗಿ ಇವತ್ತು ಸದನದಲ್ಲಿ ಅದಾನಿ ಕುರಿತಂತೆ, ಅದಾನಿ ಲಂಚ ಪ್ರಕರಣ ಕುರಿತಂತೆ ಕೋಲಾಹಲ ಸೃಷ್ಟಿಯಾಗಿದೆ. ವಿಪಕ್ಷಗಳು ಪ್ರತಿಭಟನೆಯನ್ನ ನಡೆಸಿವೆ. ಅದಾನಿ ವಿರುದ್ಧ ತನಿಖೆ ಆಗಲೇಬೇಕು, ಅದಾನಿಯನ್ನ ಬಂಧಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿಭಟನೆಯನ್ನ ಮಾಡಿವೆ. ಅಂದ್ರೆ ಪ್ರಶ್ನೋತ್ತರ ಕಲಾಪದ ವೇಳೆ ಈ ಒಂದು ಪ್ರತಿಭಟನೆಯನ್ನ ಮಾಡಿರುವಂತಹದ್ದು, ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿವೆ. ಸ್ಪೀಕರ್ ಎಷ್ಟೇ ಮನವಿ ಮಾಡಿಕೊಂಡ್ರು ಕೂಡ ಪ್ರತಿಪಕ್ಷಗಳ ಸದಸ್ಯರು ಸುಮ್ಮನಾಗಿರ್ಲಿಲ್ಲ. ಅಂದ್ರೆ ಒಂದು ಪ್ರತಿಭಟನೆಯನ್ನ ಮಾಡ್ತಿದ್ರು, ಮತ್ತೆ ಚರ್ಚೆಗೆ ಅವಕಾಶವನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮತ್ತೆ ಪ್ರಶ್ನೋತ್ತರ ಕಲಾಪವನ್ನು ಕೂಡ ಸಂಪೂರ್ಣವಾಗಿ ಪೂರ್ಣಗೊಳಿಸಲಾಗಲಿಲ್ಲ. ಮತ್ತೆ ಗದ್ದಲ ಹೆಚ್ಚಾಗಿದ್ರಿಂದ ಈಗ ಲೋಕಸಭೆ ಕಲಾಪವನ್ನು 1 ಗಂಟೆಗೆ ಮುಂದೂಡಲಾಗಿದೆ. 12 ಗಂಟೆಗೆ ಮತ್ತೆ ಲೋಕಸಭೆ ಆರಂಭ ಆಗುತ್ತೆ. ಲೋಕಸಭೆ ಇವತ್ತು ಸದನ ಆರಂಭ ಆದ 6 ನಿಮಿಷದಲ್ಲಿ ಈಗ ಮುಂದೂಡಿಕೆ ಆಗಿರುವಂತಹದ್ದು. 12 ಗಂಟೆಗೆ ಮತ್ತೆ ವಾಪಸ್ ಲೋಕಸಭೆ ಸದನ ಸೇರಿದಾಗ ಮತ್ತೆ ಇದೇ ರೀತಿಯಂತ ಗಲಾಟೆ ಆಗುವಂತಹ ನಿರೀಕ್ಷೆ ಇದೆ. ಪ್ರತಿಪಕ್ಷಗಳು ಈಗಾಗಲೇ ತಯಾರಿಯನ್ನ ಮಾಡ್ಕೊಂಡ್ ಬಂದಿವೆ. ಇಂಡಿಯಾ ಬ್ಲಾಕ್ ಒಕ್ಕೂಟದ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಇವತ್ತು ಸಭೆಯನ್ನ ಮಾಡಿದ್ರು. ಇವತ್ತು ಈ ವಿಚಾರವನ್ನ ಪ್ರಸ್ತಾಪ ಮಾಡಲೇಬೇಕು. ಅದಾನಿ ವಿಚಾರ ಆಗಿರ್ಬೋದು, ಮಣಿಪುರ ವಿಚಾರ ಹಾಗೂ ಸಂಬಲ್ನಲ್ಲಿ ಆಗಿರ್ತಕ್ಕಂತಹ ಮಸೀದಿ ಗಲಾಟೆ ಆಗಿರ್ಬೋದು, ಈ ವಿಚಾರವನ್ನ ಪ್ರಸ್ತಾಪವನ್ನ ಮಾಡಬೇಕು ಮತ್ತೆ ಕೇಂದ್ರ ಸರ್ಕಾರದಿಂದ ಉತ್ತರವನ್ನ ಪಡಿಬೇಕು ಮತ್ತೆ ಚರ್ಚೆಗೆ ಅವಕಾಶ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಪ್ರತಿಭಟನೆಯನ್ನ ಮಾಡಿದ್ರು. ಮತ್ತೆ ಅದಕ್ಕೆ ತಯಾರಿಯನ್ನು ಕೂಡ ಮಾಡ್ಕೊಂಡ್ ಬಂದಿದ್ರು. ಆದ್ರೆ ಚರ್ಚೆಗೆ ಅವಕಾಶವನ್ನ ಕೊಟ್ಟಿಲ್ಲ. ಮತ್ತೆ ಪ್ರಶ್ನೋತ್ತರ ಕಲಾಪದ ವೇಳೆ ಚರ್ಚೆಗೂ ಕೂಡ ಅವಕಾಶ ಕೊಡೋದಕ್ಕೆ ಬರೋದಿಲ್ಲ. ಪ್ರಶ್ನೋತ್ತರ ಕಲಾಪ ಮುಗಿದ್ಮೇಲೆ ಚರ್ಚೆಗೆ ಅವಕಾಶ ಕೊಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಸ್ಪೀಕರ್ ಮನವಿ ಮಾಡಿಕೊಂಡ್ರು ಕೂಡ ಒಂದು ವಿರೋಧ ಪಕ್ಷಗಳ ನಾಯಕರು ಈಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು ಸದನದಲ್ಲಿ. ಹಾಗಾಗಿ ಗದ್ದಲ ಹೆಚ್ಚಾಗಿರೋದ್ರಿಂದ ಈಗ ಮುಂದೂಡಲಾಗಿದೆ. ಮತ್ತೆ ರಾಜ್ಯಸಭೆಯಲ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಇದೆ. ಅಲ್ಲೂ ಕೂಡ ಅರ್ಜೆಂಟ್ಮೆಂಟ್ ಮೋಷನ್ಗೆ ಈಗ ನೋಟಿಸ್ ಅನ್ನ ಕೊಟ್ಟಿರುವಂತಹದ್ದು. ರಾಜ್ಯಸಭಾ ಸದಸ್ಯರಾದಂತಹ ಕಾಂಗ್ರೆಸ್ನ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ನೋಟಿಸ್ ಅಂದ್ರೆ ಚರ್ಚೆಗೆ ಅವಕಾಶವನ್ನು ಕೊಡಬೇಕು ಅದಾನಿ ವಿಚಾರದಲ್ಲಿ ಮತ್ತೆ ಮಣಿಪುರ ವಿಚಾರದಲ್ಲಿ ಅನ್ನುವಂತಹ ನಿಟ್ಟಿನಲ್ಲಿ. ಆದ್ರೆ ಅಲ್ಲೂ ಕೂಡ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಬಂದಿಲ್ಲ. ಅಲ್ಲೂ ಕೂಡ ಗದ್ದಲ ಏರ್ಪಡುವಂತಹ ಸಾಧ್ಯತೆ ಇದೆ. ಅದು ಕೂಡ ರಾಜ್ಯಸಭೆ ಕಲಾಪ ಕೂಡ ಮುಂದೂಡಿಕೆ ಆಗುವಂತಹ ಸಾಧ್ಯತೆ ಇದೆ. ಮುಖ್ಯವಾಗಿ ಇಡೀ ಈ ಕಲಾಪ ಏನು ಇವತ್ತಿನಿಂದ ಶುರುವಾಗಿದೆ, ಮುಖ್ಯವಾಗಿ ಈ ಒಂದು ಕಲಾಪದಲ್ಲಿ ಅತ್ಯಂತ ಹೆಚ್ಚು ಚರ್ಚೆ ಆಗ್ಲಿಕ್ಕೆ ವಿರೋಧ ಪಕ್ಷಗಳ ತಯಾರಿ ನಡೆಸಿರುವಂತಹದ್ದು ಅದಾನಿ ಕುರಿತಂತಹ ವಿಚಾರ. ಮುಖ್ಯವಾಗಿ ಇವತ್ತು ಕಲಾಪ ಆರಂಭಕ್ಕೂ ಮುನ್ನ ಅದಾನಿ ಕಂಪನಿಯಿಂದ ಒಂದು ಸ್ಪಷ್ಟನೆ ಕೂಡ ಸಿಕ್ಕಿದೆ. ಅಂದ್ರೆ ಮಾಧ್ಯಮಗಳು ಈ ಒಂದು ಅಮೆರಿಕ ನೀಡಿರ್ತಕ್ಕಂತಹ ದೂರು ಏನಿದೆ ಇದನ್ನು ತಪ್ಪಾಗಿ ಅರ್ಥೈಸಲಾಗಿದೆ. ಯಾರ ಮೇಲೂ ಕೂಡ ಅರೆಸ್ಟ್ ವಾರೆಂಟ್ ಅನ್ನುವಂತಹದ್ದಿಲ್ಲ, ಮತ್ತೆ ನಾವು ಯಾರಿಗೂ ಕೂಡ ಲಂಚ ಕೊಟ್ಟಿದ್ದೀವಿ ಅನ್ನುವಂಥದ್ರ ಬಗ್ಗೆ ಯಾವುದೇ ಸ್ಪಷ್ಟತೆ ಆ ದೂರಿನಲ್ಲಿಲ್ಲ, ಮತ್ತೆ ಅಮೆರಿಕ ಕೋರ್ಟ್ ಕೂಡ ಆ ರೀತಿ ಯಾವುದೇ ರೀತಿ ಅಂತ ಹೇಳಿಲ್ಲ ಅನ್ನುವಂಥದ್ದು. ಮುಖ್ಯವಾಗಿ ಅದಾನಿ ಕಂಪನಿಯನ್ನ ಮಾಜಿ ಅಟಾರ್ನಿ ಜನರಲ್ ಆಗಿರ್ತಕ್ಕಂತಹ ಮುಕುಲ್ ರೋಹಟಗಿ ಅವರು ಕೂಡ ಸಮರ್ಥಿಸಿಕೊಂಡಿರುವಂತಹದ್ದು. ಸೆಷನ್ ಆರಂಭಕ್ಕೂ ಮುನ್ನ ಅವರು ಸುದ್ದಿಗೋಷ್ಠಿ ನಡೆಸ್ತಾರೆ. ಸುದ್ದಿಗೋಷ್ಠಿ ನಡೆಸಿ ಅದಾನಿ ವಿರುದ್ಧ ಯಾವುದೇ ರೀತಿಯಾದಂತಹ ಈ ತರದ ಆರೋಪ ಇಲ್ಲ, ಅದಾನಿ ಸೇರಿದಂತೆ ಇನ್ನಿತರ 8 ಮಂದಿಯ ವಿರುದ್ಧ ಏನು ಲಂಚ ಆರೋಪ ಬಂದಿದೆ ಇದು ಸುಳ್ಳು, ಮತ್ತೆ ಇದಕ್ಕೆ ನಾವು ಕಾನೂನು ಹೋರಾಟವನ್ನ ಮಾಡ್ತಾರೆ ಅದಾನಿಯವರು, ಮತ್ತೆ ಇದನ್ನ ದೊಡ್ಡ ವಿಷಯವಾಗಿ ಮಾಡುವಂತ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಹೇಳಿದ್ರು. ಅಂದ್ರೆ ವಿರೋಧ ಪಕ್ಷಗಳು ಇವತ್ತು ಲೋಕಸಭೆಯಲ್ಲಿ ಈ ವಿಚಾರವನ್ನ ಪ್ರಸ್ತಾಪವನ್ನ ಮಾಡಿ ಸರ್ಕಾರಕ್ಕೆ ಮುಜುಗರವನ್ನ ತರ್ತಾರೆ, ಮತ್ತೆ ಅದಾನಿ ಕಂಪನಿಗೆ ಮುಜುಗರ ಆಗುತ್ತೆ ಅನ್ನುವಂತಹ ವಿಚಾರ ಗೊತ್ತಿದ್ದೆ ಇವತ್ತು ಅದನ್ನ ಒಂದು ಸ್ಪಷ್ಟನೆ ಕೊಡುವಂತಹ ರೀತಿಯಲ್ಲಿ ಸುದ್ದಿಗೋಷ್ಠಿ ಆಗಿರ್ಬೋದು, ಮತ್ತೆ ಅದಾನಿ ಕಂಪನಿ ಕೂಡ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿರುವಂತಹದ್ದು.
ಓಕೆ ಓಕೆ,
ಅವಿನಾಶ.
ಧನ್ಯವಾದ ಹರೀಶ್. ಏನು.